ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮಲೆನಾಡು ಕಡೆ ಮಾಡುವಂತಹ akki rotti ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದನ್ನು ತುಂಬ ನಿಮಗೆ ಸರಳವಾದ ರೀತಿಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಅನ್ನ ಮತ್ತು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಮಾಡೋದು. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ನೋಟಿಫಿಕೇಶನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ನಾನು 1.5 ಕಪ್ನಷ್ಟು ಅನ್ನ ತಗೊಂಡಿದ್ದೇನೆ. ಇದು ರಾತ್ರಿ ಉಳಿದಿರುವಂತಹ ಅನ್ನದಲ್ಲಿ ಮಾಡಬಹುದು ಅಥವಾ ನೀವು ಹೊಸದಾಗಿ ಅನ್ನ ರೆಡಿ ಮಾಡಿಕೊಂಡು ಕೂಡ ಮಾಡ್ಕೋಬಹುದು. ಈಗ ಈ ಅನ್ನವನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಇದು ನಿಮಗೆ ನಾನು ತುಂಬ ಸರಳವಾದ ರೀತಿಯಲ್ಲಿ ಹೇಳ್ಕೊಡ್ತಾ ಇರೋದು. ಇಲ್ದಿದ್ರೆ ಅನ್ನ ಮತ್ತು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಕೈಯಲ್ಲಿ ಮಸೆದು ನಂತರ ಈ ಅಕ್ಕಿ ರೊಟ್ಟಿಯನ್ನು ಮಾಡ್ತಾರೆ. ಇದು ನಿಮಗೆ ತುಂಬ ಸರಳವಾದ ವಿಧಾನವನ್ನು ನಾನು ತೋರಿಸ್ಕೊಡ್ತಾ ಇರೋದು. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ನೀರು ಹಾಕಬಾರ್ದು, ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೋಬೇಕು. ನೀರು ಜಾಸ್ತಿ ಆದರೆ ಹಿಟ್ಟು ಜಾಸ್ತಿ ತಗೊಂಡು ರೊಟ್ಟಿ ತುಂಬ ಒರಟೊರಟಾಗಿ ಬರುತ್ತೆ. ಇಲ್ಲಿ ನಾನು ಅದೇ ಕಪ್ನಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಈಗ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕಿ ಅದಕ್ಕೆ ಹೊಂದ್ಕೊಳ್ಳುವ ರೀತಿಯಲ್ಲಿ ಚೆನ್ನಾಗಿ ಇದನ್ನು ಕಲಸ್ಕೊಳ್ಬೇಕು. ಒಂದೇ ಸಲಕ್ಕೆ ಜಾಸ್ತಿ ಹಿಟ್ಟು ಹಾಕ್ಲಿಕ್ಕೆ ಹೋಗಬೇಡಿ. ಹಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಂಗೆ ಆ ಬೈಂಡಿಂಗ್ ಹದ ಚೆನ್ನಾಗಿ ಬರಬೇಕು. ಅಂದರೆ ನಿಮಗೆ ಉಂಡೆ ಕಟ್ಟುವ ಹದಕ್ಕೆ ಬಂದಾಗ ಹಿಟ್ಟು ಸರಿಯಾಗಿದೆ ಅಂತ ಅರ್ಥ. ಈಗ ನೋಡಿ, ನಾನು ಇದರಲ್ಲಿ ಅನ್ನ ಎಷ್ಟು ತಗೊಂಡಿದ್ದೇನೆ ಅಷ್ಟೇ ಹಿಟ್ಟನ್ನು ತಗೊಂಡಿದ್ದೇನೆ, ಅಷ್ಟೇ ಇದಕ್ಕೆ ಸರಿಯಾಗಿದೆ. ಈಗ ಇದನ್ನು ಚೆನ್ನಾಗಿ ಕೈಯಲ್ಲಿ ಕಲಸ್ಕೊಂಡು ಎಲ್ಲ ಹೊಂದ್ಕೊಳ್ಳೋ ಥರ ಉಂಡೆ ಕಟ್ಟುವ ಹದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟು ಕಲಸ್ತಾ ಕಲಸ್ತಾ ಇದು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ಲಾಸ್ಟಿಗೆ ಎಲ್ಲ ಹಿಟ್ಟು ಕಲಸಿ ಆದಮೇಲೆ ಅದು ನಮಗೆ ಜಾಸ್ತಿ ಕೈಗೆ ಅಂಟಬಾರ್ದು. ಅಂಟ್ತಾ ಇದೆ ಅಂದರೆ ಅದಕ್ಕೆ ಇನ್ನೂ ಕೂಡ ಹಿಟ್ಟು ಬೇಕಾಗ್ಬೋದು ಅಂತ. ನೋಡಿ, ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ಈಗ. ಮತ್ತು ಇದು ತುಂಬ ಗಟ್ಟಿ ಆಗಬಾರ್ದು. ಗಟ್ಟಿ ಆಗಿಬಿಟ್ರೆ ನಿಮಗೆ ರೊಟ್ಟಿ ತುಂಬ ಖಡಕ್ಕಾಗಿ ಬರುತ್ತೆ, ಹಾಗಾಗಿ ನಾರಿನ ಥರ ಬರುತ್ತೆ. ನೋಡಿ, ಈ ಹದಕ್ಕೆ ಇರಬೇಕು. ಈಗ ಇದನ್ನು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ akki rotti ತುಂಬ ದೊಡ್ಡದಾಗಬೇಕು ಅಂದರೆ ದೊಡ್ಡ ಉಂಡೆ ಮಾಡ್ಕೊಳ್ಳಿ, ಇಲ್ದಿದ್ರೆ ಈ ಸೈಜ್ಗೆ ಉಂಡೆಗಳನ್ನು ಮಾಡ್ಕೊಳ್ಳಿ. ನೋಡಿ, ಈಗ ಇದರಲ್ಲಿ ಇಷ್ಟು ಉಂಡೆ ಆಗಿದೆ. ಈಗ ರೊಟ್ಟಿ ಶೀಟ್ ಇದ್ದರೆ ನೀವು ಅದರಲ್ಲಿ ತಟ್ಟಬಹುದು, ಅಥವಾ ಎಣ್ಣೆಯ ಪ್ಲಾಸ್ಟಿಕ್ ಶೀಟ್ ಬರುತ್ತಲ್ವ ಅದರಲ್ಲಿ, ಅಥವಾ ಬಟ್ಟೆಯಲ್ಲಿ ಕೂಡ ತಟ್ಟಬಹುದು. ಈಗ ಒಂದು ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ, ಹಾಗೆಯೇ ಒಂದು ಸ್ವಲ್ಪ ನೀರು ತಗೊಂಡಿದ್ದೀನಿ. ಇವೆರಡು ಕೂಡ ಬೇಕಾಗುತ್ತೆ. ಈಗ ಈ ಶೀಟಿಗೆ ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೋಬೇಕು.
ಒಂದು ಉಂಡೆ ತಗೊಂಡು ಮೊದಲು ಈ ರೀತಿ ಕೈಯಲ್ಲಿ ತಿಕ್ಕಿ ನಂತರ ಅದರಿಂದ ರೊಟ್ಟಿ ಮಾಡ್ಕೋಬೇಕು. ಈಗ ನಾವು ಶೀಟಿಗೆ ಎಣ್ಣೆ ಹಚ್ಚಿದೀವಿ. ರೊಟ್ಟಿ ಮೇಲ್ಗಡೆ ನೀರು ಹಚ್ಕೊಂಡು ಈ ರೀತಿ ತೆಳ್ಳಗೆ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಕೈಯಲ್ಲೇ ಮಾಡ್ಕೊಳ್ಬೋದು. ಇದಾಗಲಿಲ್ಲ ಅಂದರೆ ನಿಮ್ಮ ಹತ್ರ ರೊಟ್ಟಿ ಮಿಷಿನ್ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ಆಗುತ್ತೆ ಇದು. ಈ ರೀತಿ ಅಭ್ಯಾಸ ಆಗಬೇಕು. ಒಂದೆರಡು ಸರ್ತಿ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಎಲ್ಲ ಆದಮೇಲೆ ಶೀಟಿಂದ ಇದು ಈ ರೀತಿ ತೆಗೆಯೋದಕ್ಕೆ ಕೂಡ ಬರುತ್ತೆ. ಹಾಗಾಗಿ ನಾವು ಪ್ಲಾಸ್ಟಿಕ್ ಶೀಟಲ್ಲಿ ಕೂಡ ಇದನ್ನು ಮಾಡ್ಕೊಳ್ಬೋದು. ಈ ಥರ ಕೈಯಲ್ಲಿ ತೆಗೆದು ಹೆಂಚಿಗೆ ಹಾಕೋಬೇಕು. ಈಗ ಬನ್ನಿ ಇದನ್ನು ರೊಟ್ಟಿ ಕಾಯಿಸೋದು ಹೇಗೆ ಅಂತ ನೋಡೋಣ. ಕಾಯಿಸೋದು ಸಾಮಾನ್ಯವಾಗಿ ಗೊತ್ತಿರುತ್ತೆ, ಆದರೆ ರೊಟ್ಟಿ ಮಾಡುವಾಗ ಎಣ್ಣೆ ಹಚ್ಚಬಾರ್ದು. ಎಣ್ಣೆ ಹಚ್ಚಿದ್ರೆ ರೊಟ್ಟಿ ಜಾಸ್ತಿ ಉಬ್ಬಿ ಬರೋದಿಲ್ಲ. ಹಾಗಾಗಿ ತವಾಗೆ ಎಣ್ಣೆ ಹಚ್ಚದೇನೆ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ರೊಟ್ಟಿ ಉಬ್ಬಿ ಬಂದು ತುಂಬಾ ಮೃದುವಾದ ರೊಟ್ಟಿ ಆಗುತ್ತೆ. ಹಿಂದಿನ ರಾತ್ರಿ ಅನ್ನ ಉಳಿದ್ರೆ ಈ ರೀತಿ ನೀವು ರೊಟ್ಟಿ ಮಾಡ್ಕೋಬಹುದು. ಇದು ಮಲೆನಾಡು ಕಡೆ ಅಂದರೆ ನಮ್ಮನೆ ಪಕ್ಕ ಎಲ್ಲ ಇದೇ ಥರ ರೊಟ್ಟಿ ಮಾಡ್ತಾರೆ. ಆದರೆ ಅನ್ನ ರುಬ್ಬಿ ಕೆಲವರು ಮಾಡೋದಿಲ್ಲ. ಅನ್ನವನ್ನು ಅನ್ನ ಮತ್ತು ಹಿಟ್ಟು ಹಾಕಿ ಕೈಯಲ್ಲಿ ಚೆನ್ನಾಗಿ ತಿಕ್ಕಿ ಮಾಡ್ತಾರೆ. ಇನ್ನು ಕೆಲವರು ಅನ್ನವನ್ನು ನೀರಿಗೆ ಹಾಕಿ ಕುದಿಸ್ಬಿಟ್ಟು ನಂತರ ಅದಕ್ಕೆ ಹಿಟ್ಟು ಹಾಕಿ ಆ ರೀತಿ ಕೂಡ ರೊಟ್ಟಿ ಮಾಡ್ತಾರೆ. ಒಂದು 4-5 ರೊಟ್ಟಿ ರೆಸಿಪಿ ನಾನು ತೋರಿಸಿದ್ದೀನಿ ನನ್ನ ಒಂದು ಚಾನಲ್ನಲ್ಲಿ, ನೀವು ಬೇಕಾದರೆ ಅದನ್ನು ನೋಡ್ಬೋದು. ಬೇರೆ ಬೇರೆ ರೀತಿಯಲ್ಲಿ ರೊಟ್ಟಿ ಯಾವ ರೀತಿ ಮಾಡ್ಕೋಬೋದು ಅಂತ ನಿಮಗೆ ಯಾವುದು ಸುಲಭ ವಿಧಾನ ಅದನ್ನು ನೀವು ಆರಿಸ್ಕೊಂಡು ರೊಟ್ಟಿಯನ್ನು, ಯಾರಿಗೆ ರೊಟ್ಟಿ ಮಾಡೋದಕ್ಕೆ ಬರೋದಿಲ್ಲ akki rotti ಅಂಥವರು ಕಲಿಯಬಹುದು. ಎಲ್ಲ ರೊಟ್ಟಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಮ್ಮನೇಲಂತೂ ಈ akki rotti ಎಲ್ರಿಗೂ ತುಂಬಾ ಇಷ್ಟ. ದಿನಾ ಮಾಡಿದರೂ ಯಾರಿಗೂ ಬೇಜಾರಾಗಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಓಕೆ ಫ್ರೆಂಡ್ಸ್, ನೀವು ಕೂಡ ಇದನ್ನು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.